ದೂರದ ಊರಿಂದ ಹಮೀರ ಬಂದ, ಜರ್ತಾರಿ ಸೀರೆ ತಂದ. ಆಹಾ, ಅದ್ರಲ್ಲಿ ಇಟ್ಟಿನಿ ನನ್ನ ಪ್ರಾಣ ಜೋಪಾನ ಜಾನಿ ಎಂದ. ಆಹಾ, ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ಕಳೆದೋಯ್ತು, ಎಲ್ಲೋ ಕಳೆದೋಯ್ತು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಬರ್ರಿ ಅಕ್ಕಾರ, ಏನ್ ಕೊಡ್ಲ್ರಿ?
2 ಕಿಲೋ ಬದ್ನಿಕಾಯಿ, 2 ಕಿಲೋ ಬೆಂಡಿಕಾಯಿ, 2 ಕಿಲೋ ಹಾಗಲಕಾಯಿ, 2 ಕೊತ್ತಂಬರಿ ಸೊಪ್ಪು ಇಟ್ಕೊಡ್ರಿ ಅನ್ನಾರ.
ಅಕ್ಕಾರ, ಸೀರೆ ಅಂಗಡಿಗೆ ಬಂದು ಕೈಪಲ್ಯ ಕೇಳ್ತಿರಲ್ರಿ, ಹೆಂಗ್ರಿ ಅಕ್ಕಾರ ನೀವ?
ಮತ್ತೇನ್ರಿ ಅನ್ನಾರ, ಸೀರೆ ಅಂಗಡಿಗೆ ಎದಕ್ ಬಂದೇವಿ? ಸೀರೆ ತಗೊಳಕ್ ಬಂದೇವ್ರಿ. ಸೀರೆ ತೋರ್ಸದ್ ಬಿಟ್ಟು ಏನ್ ಕೊಡ್ರಿ ಅಕ್ಕಾರ ಅಂದ್ರ ಅದಕ್ಕೆ ಹಂಗ ಹೇಳಿನ್ರಿ ಮತ್ ನಾನು.
ಚಂದ ಮಾತಾಡ್ತೀರಿ ನೋಡ್ರಿ ಅಕ್ಕಾರ. ಬರ್ರಿ ಅಕ್ಕಾರ, ಕುಂದ್ರ ಬರ್ರಿ, ತೋರಿಸ್ತೇನೆ ಬರ್ರಿ. ಎಂತ ಸೀರೆ ಬೇಕ್ರಿ ನಿಮಗ? ಎಲ್ಲಾ ತರ ಸೀರೆ ಅದಾವ್ರಿ ನಮ್ಮ ಅಂಗಡ್ಯಾಗ, ಕುಂದ್ರಿ ಅಕ್ಕಾರ.
ಲೇ ಕಲವ, ನಾನು ಮುಂದೆ ಬಂದ್ ಕುಂತ್ರೆ ನಾ ಹೆಂಗ್ ನೋಡ್ಬೇಕು ಸೀರೆ? ಸರಿ ಸೈಡ್ ಕುಂದ್ರಂದಿಟ್ಟು. ಅದ್ಯಾಕ ಹಂಗ್ ಮಾಡ್ತಿ? ಸೀರೆ ತಂದು ತೋರಿಸ್ಲಿ ತಡಿಯವ್ರು, ಕೊಡ್ತಾನಂತ ನಾ ಒಂದೊಂದು ನಿನ್ ಕೈಯಾಗ ನೋಡಂತೆ.
ನೋಡ್ರಿ ಅಕ್ಕಾರ, ಇದು ಹೊಸ ಡಿಸೈನ್ ನೋಡ್ರಿ, ಈಗೀಗ ಬಂದತ್ರಿ ಅಕ್ಕಾರ ಇದು ಪ್ಯಾಟರ್ನ್.
ಅಯ್ಯ, ಒಂದ ತಗದ್ ಹೊಸ ಡಿಸೈನ್ ಅಂದ್ರೆ ಇನ್ನೊಂದೆರಡು ತೆಗಿಯಪ್ಪ. ಅದ ಅಂತ ಒಂದ ಹಿಡ್ಕೊಂಡ್ ಕುಂತಿಲ್ಲ, ತೆಗಿ ಇನ್ನೊಂದ್ ನಾಲ್ಕು.
ಇವು ನೋಡ್ರಿ ಅಕ್ಕಾರ, ಇವು ಹೊಸದಾಗಿ ಬಂದಾವ್ರಿ. ಬೇರೆ ಬೇರೆ ಕಲರ್ ಅದಾವ್ರಿ, ಬೇರೆ ಬೇರೆ ಡಿಸೈನ್ ಅದಾವ್ರಿ, ಕ್ವಾಲಿಟಿನೂ ಚಲೋ ಅದಾವ್ರಿ. ನಮ್ಮ ಅಂಗಡ್ಯಾಗ ಕೇಳಬೇಡ್ರಿ ನೀವು, ಕ್ವಾಲಿಟಿ ಅಂತೂ ಮಸ್ತ್ ಕೊಡ್ತೀವಿ ನಾವು.
ಇದು ಚಂದ ಕಾಣಕತ್ತತಿ. ತತಾ ಇಲ್ ಕಲವ, ತೊಂಬ ನೋಡೋಣ. ಚಂದ ಐತಿ, ಬಿರುಸೈತಿ ಬಿಡ ಇದು. ಹೌದೇವಾ, ಬಿರುಸೈತಿ. ಉಟ್ಕೊಂಡಾಗ ಉಬ್ಕೊಂಡ್ ನಿಂತು ಬಿಡ್ತತಿ. ಬ್ಯಾಡವಾ ಇದು. ತಗಿಯ ತಮ್ಮ, ಮೂರ ಸೀರೆ ತಕೊಂಡ್ ಕುಂತಿಲ್ ನೀ, ತಗಿ ಇನ್ನೊಂದ್ ನಾಲ್ಕು.
ಆಹಾ, 7 ಮಂದಿ ಅದಾರ ಇವ್ರು ಹೆಣ್ಮಕ್ಳು. 7 ಮಂದಿ ಒಂದೊಂದು ಸೀರೆ ತಗೊಂಡ್ರು ಮಸ್ತ್ ಲಾಭ ಆಕತಿ ಇವತ್ತು. ಬರೋಬ್ಬರಿ ತೋರಿಸಿ ಎಲ್ಲರಿಗೂ ಒಂದೊಂದು ಸೀರೆ ಮಾರಾಟ ಮಾಡಬೇಕ ಇವತ್ತು. ಇವ್ ನೋಡ್ರಿ ಅಕ್ಕಾರ, ಇವು ಹೊಸ ನಮನಿ ಸೀರೆ ಅಕ್ಕಾರ, ಇವು ನೋಡ್ರಿ ಇವ್ನ.
ಪಾರಕ್ಕ, ಇದನ್ನ ನೋಡು, ಇದು ಚಂದಿಲ್ಲ ಹಸಿರು ಕಲರ್ ಬಾರ್ಡರ್ ಎಂತ ಚಂದ ಐತಿ ನೋಡ ಪಾರಕ್ಕ, ಇದು ದೊಡ್ಡದೈತಿ.
ಹೌದು ನೋಡಗಿರ್ಜವ, ಚಂದ ಐತಿ. ಹಸಿರು ಕಲರ್ ಎಂತ ಚಂದ ಐತಿ ನೋಡು. ದೊಡ್ಡಿ ನೋಡಿ ಇವ ಯಾನ ಮನಿ ದುಡ್ದೈತಿ, ಚಂದ ಕಾಣ್ತತಿ ಇದು ಉಟ್ಕೊಂಡ್ರದು. ಏ ಹಾಗ ಪಾರಕ್ಕ, ಏನ್ ಚಂದ ಕಾಣಕತ್ತ ನಿನಗದು? ಅಟ್ಟ ದೊಡ್ಡ ದಡಿದು ಉಟ್ಕೊಳಕ್ ಚಂದ ಆಗುಲಿ ಇವ. ಇವ ಯಾವ ಚಂದ ತೋರಿಸ್ವಲ್ಲ ಇವ. ಲೇ ಕಲರ್, ನಿನ್ ಕೈಯಾಗಿದ್ದ ನೀಲಿ ಚಂದ ಐತಿ ನೋಡದು, ಎಂತ ಚಂದ ಐತಿ ಕಲರ್. ಅಕ್ಕ, ಇದೇನ್ ಚಂದ ಐತಿ? ಏನ್ ಇವ ನಿನಗೆ ಟೇಸ್ಟ್ ಇಲ್ಲ, ಎಂತ ಕಲರ್ ಆರಿಸ್ತಿಲ್ಲ ಇವ ನೀನು? ನನಗರ ಯಾವ ಚಂದ ಕಾಣಲ್ವ.
ಅಕ್ಕಾರ, ಮತ್ತೆ ಎಂತ ಸೀರೆ ತೋರಿಸ್ಬೇಕ್ರಿ ನಿಮಗ? ಹೆಂಗಿರ್ಬೇಕು ಹೇಳರ ಹೇಳ್ರಿ, ನಾ ಅಂತಾದ ತೋರಿಸ್ತಾನಿ.
ಹೆಂಗಿರ್ಬೇಕಂದ್ರ ತಡಿಯ ಹೇಳ್ತಾ ನಿನಗ. ಸೀರಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರು. ಸ್ಕೂಲಲ್ಲಿ ಹೇಳಿ ಕೊಡ್ಬೋದಿತ್ತು, ಹೇಳಿಲ್ಲ ನಮ್ ಟೀಚರು. ನಂಗೆ ಆನ್ಸರ್ ಒಂದು ಬೇಕಿದೆ, ಸೀರೆ ಟ್ರಾನ್ಸ್ಪರಂಟು ಯಾಕಿದೆ? ನಾವು ಈ ಅಂಗಡಿಯಾಗ ಓದಿದ್ ಸೀರೆ ಉಟ್ಕೊಂಡ್ಬಿಟ್ಲೆ, ಅದನ್ನ ಉಟ್ಕೊಂಡ್ಬಿಟ್ಲೆ ನಮ್ಮ ಗಂಡುಗಳು ನಮ್ಮನ್ನ ನೋಡಿ ಈ ಹಾಡ್ ಹಾಡ್ಬೇಕು, ಹಂಗಿರ್ಬೇಕದು, ಅಷ್ಟ ಚಂದ ಇರ್ಬೇಕದ್ ಸೀರೆ, ಅಂತ ಸೀರೆ ತೋರ್ಸ್ ನಮಗ. ದೂರದ ಊರಿಂದ ಹಮ್ಮೀರ ಬಂದ, ಜರ್ತಾರಿ ಸೀರೆ ತಂದ. ಆಹಾ, ಅದ್ರಲ್ಲಿ ಇಟ್ಟಿನಿ ನನ್ನ ಪ್ರಾಣ ಜೋಪಾನ ಜಾನಿ ಎಂದ. ಆಹಾ, ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ಕಳೆದೋಯ್ತು, ಎಲ್ಲೋ ಕಳೆದೋಯ್ತು. ಹಾ, ಈ ಹಾಡ್ನ್ಯಾಗ ಆ ಹೀರೋಯಿನಿ ಉಟ್ಕೊಂಡಾಳ ಸೀರಿ, ಅಂತ ಬಣ್ಣ ಬಣ್ಣದ ಸೀರೆ ತೆಗಿಯ.
ಹೆಣ್ಣಿಗೆ ಸೀರೆ ಯಾಕೆ ಅಂದ, ಆಹ ಅಂದ ಚಂದ ಒಳಗೆ ಅಡ್ಗಿರೋದ್ರಿಂದ. ನೀನ ನೀನ ತಂದಾನೋ ನಾನೇ ನೇನ ತಂದಾನೋ. ಹಾ ಕುಣಿರಿ, ಇನ್ನ ಬೇಕು ಬರ್ರಿ ಕುಣಿರಿ. ಇದನ್ನ ಮಾಡಕ್ ಬಂದಿರ ಇಲ್ಲಿ ಸೀರೆ ತಗೋಕ್ ಬಂದಿರ? ಮನ್ಯಾಗಿನ ಹೊರೆ ಎಲ್ಲ ಬಿಡಿಸಿ ಸೀರೆ ತಗೋಕಂತ ಕರ್ಕೊಂಡ್ ಬಂದ ಇಲ್ಲಿ ಕುಣ್ಕೊಂತ ನಿಂತಾರ ಬಿಡಾಡ್ಯಾರ. ಹಂಗಲ್ಲ ಪರಕ್ಕ, ಅವ್ರಿಗೆ ಹೇಳಾಕತ್ತಿದ್ದಿ ನಾವು ಎಂತ ಸೀರೆ ತೋರಿಸ್ಬೇಕಂತ ಹೇಳಿ. ನಾವ್ ಕರೆಕ್ಟಾಗಿ ಎಂತ ಸೀರೆ ತೋರಿಸ್ಬೇಕಂದ್ರೆ ಅವ್ರಿಗೆ ಕನ್ಫ್ಯೂಷನ್ ಆಗುದಿಲ್ಲ. ಚಂದನ ತೋರಿಸ್ಬಿಡ್ತಾರ, ಚಂದನ ತಗೊಂಡಾಕೆ ಹಾಕೇವಿ. ಈಗೇನ್ ತನ್ನಗ ಕುಂತ್ಕೊಂಡು ಸೀರೆ ತಗೋತೀರ ಏನ್ ಕುಣ್ಕೊಂತ ಇಲ್ಲೇ ನಿಂತ್ ಬಿಡ್ತೀರಿ? ನಾ ಹಾಕೆ ನೋಡು, ನಂದು ಹೊರೆ ಐತ್ ಮನ್ಯಾಗ, ಹೊರೆ ಬಿಡಿಸಿ ಎಲ್ಲ ಕರ್ಕೊಂಡ್ ಬಂದಾರ ಇಲ್ಲೇ ಬಿಡಾಡ್ಯಾರು ಕುಣ್ಕೊಂತ ನಿಂತಾರ. ಏ ಅಪ್ಪ, ನೀ ಏನ ಬಾಯ್ ತಕೊಂಡ್ ಅವ್ರ ಹಾಡುದು ಕುಣಿದು ನೋಡ್ಕೊಂತ ಕುಂತಿಲ್ಲ, ಸೀರೆ ತೋರ್ಸವ ಒಲ್ಲೆ ಎದ್ದು ಹೋಗುನ ನಾವು.
ಅಕ್ಕಾರ ತೋರಿಸ್ತೇನ್ರಿ, ನಿಮಗೆ ಎಂತ ಸೀರೆ ಬೇಕು ಹೇಳ್ರಿ ತೋರಿಸ್ತಾನಿ. ಅವ್ರು ಅಕ್ಕಾರ ಚಂದ ಹಾಡ್ತಾರ ನೋಡ್ರಿ.
ಚಂದ ಹಾಡ್ತಾರೆ ಯಪ್ಪ, ನೀನು ಇವತ್ ಕೇಳಾಕತ್ತಿಯಲ್ಲ, ನಿನಗ ಚಂದ ಹಾಡ್ತಾರ ಅವ್ರು. ದಿನಾ ಬಾ ಅಲ್ಲಿ ಅವ್ರ ಮನಿ ಬಾಜುಕ್ ಅದನ್ ನಾನು ನನ್ನ ಕಿವ್ಯಾಗ ತೂತ್ ಬಿದ್ದು ಹೋಗ್ಯಾವ ನಡಿ ಇವ್ರ ಹಾಡ್ ಕೇಳಿ ಕೇಳಿ.
ಹಾ ಇವ್ ನೋಡ್ರಿ ಅಕ್ಕಾರ, ಗುಲಾಬಿ ಹಸಿರು ಎಂತ ಚಂದ ಅದಾವ ನೋಡ್ರಿ ಅಕ್ಕಾರ, ನಿಮ್ಮ ಮನ್ಸಿಗೂ ಬರ್ತಾವ್ರಿ ಇವು.
ಗಿರ್ಜವ, ಈ ಚಲೋ ಐತ್ ನೋಡ್ಲೆ ಗುಲಾಬಿ, ಎಲ್ಲಾ ಫಂಕ್ಷನ್ಗೂ ನಡಿತೈತಿ, ಪೂಜೆಗೂ ನಡಿತೈತಿ, ಚಂದ ಐತ್ ನೋಡಿದು. ಲೇ ಸುನಂದವ, ನಿನ್ ಜಡಿ ತಕ್ಕೋ ಇದನ್ನ, ನನ್ ಬಾಯಾಗ ಬರಾಕತ್ತಾವ ನಿನ್ ಕೂದ್ಲ. ಹಾಗೆ ಇವ ನಾ ಸಿರಿ ನೋಡಕತ್ತಾನಿ, ಆತ ಸರ್ದ್ ಕುಂದರು ನನ್ ಜಡಿ ಅಂತ ನೀ ಯಾಕೆ ಕುಂದರ್ತಿ? ಹಾ ಅಡ್ಡಿ ಇಲ್ಲ, ಕಲರ್ನು ಚಂದ ತಗೋ ಗಿರ್ಜವ, ಇದು ಅಡ್ಡಿ ಇಲ್ಲ ಚಂದ ಐತಿ, ತಗೊಂಡ್ಬಿಡು ಒಂದ್ ರೇಟ್ ಮಾಡಿ. ಕಲರ್ ಅಂದಿಟ್ಟು ಮಬ್ಬಾತು, ಆದ್ರೂ ಇರ್ಲ ಚಂದ ಐತಿ. ಹಾ ಚಂದ ಐತಾಳ, ನಡಿತೈತಿ. ತತಾ ಇಲ್ಲೇ. ಹಾ ಇರ್ಲ ಗಿರ್ಜವ, ತಗೊಂಡ್ಬಿಡಿದ್ನ. ಹಾ ಎಲ್ಲಾರು ಸೆಲೆಕ್ಟ್ ಮಾಡಿರ್ಪ. ಆ ತಗೋ ಇದ ಮನ್ಸಿಗೆ ಬಂದೈತೆ ಎಲ್ಲಾರ್ಗಿ ರೇಟ್ ಹೇಳಿದ್ರದ್ದು.
ಅಕ್ಕಾರ ಒಂದಾತ್ರಿ ಈಗ, ಮತ್ತೆ 7 ಮಂದಿ ಇದ್ದೀರಿ ನೀವು, ಇನ್ನು ಉಳ್ಕಿದ್ದು ಆರು ಈಗ ಸೆಲೆಕ್ಟ್ ಮಾಡ್ಬಿಡ್ರಿ, ಅಟ್ಟು ಕೂಡ ರೇಟ್ ಮಾಡೋಣಂತ.
ಇನ್ನಾರ ಯಾರಿಗೆಪ್ಪ ಒಂದ ಸೀರ್ಬೇಕು ನಮಗೆ, ಈ ಕೊಬ್ಬಕ್ಕೆ ತಗೋಕತ್ತಾಳ.
ಮತ್ ನೀವು ತಗೋದಿಲ್ರಿ ಅಕ್ಕಾರ, ಸೀರ್ ಚಲೋ ಅದಾವ ತಗೋರಿ ಅಕ್ಕಾರ.
ಇಲ್ಪ ನಾವೇನ್ ತಗೋದಿಲ್ಲ ಈಗ. ಈಗ ಎದಕ್ ತಗೋದು? ಹಬ್ಬ ಐತೆ, ಹುಣ್ಣಿಮೆ ಐತೆ, ಈಕಿ ಗಿರ್ಜವ ಅವ್ರನ್ನ ಅದ್ನಿ ಕೊಡ್ಬೇಕು, ಅದಕ್ಕೆ ತಗೊಳಕ್ ಬಂದಾಳ. ನಾವು ಆಕಿಗೆ ಸೆಲೆಕ್ಟ್ ಮಾಡಕ್ ಬಂದೇವಿ. ಆಕಿ ಒಬ್ಬಕ್ಕೆ ತಗೊಂಡ್ಬಂದು ಹಿಂದಾಗಡೆ ನಮಗ ಉನ್ಯಾಗ ತೋರಿಸ್ಬೇಕ. ಮತ್ತೊಬ್ಬಬೇಕಿ ಆ ಚಂದೈತಿ, ಈ ಚಂದೈತಿ, ಕಲರ್ ಚಂದೈತಿ, ಇದು ಚಂದಿಲ್ಲ, ಹೂ ಚಂದಿಲ್ಲ ಅನ್ಬೇಕ. ಇನ್ನೊಬ್ಬಕಿ ಹೂ ಚಂದೈತಿ, ಕಲರ್ ಚಂದಿಲ್ಲ ಅನ್ಬೇಕ. ಇನ್ನೊಬ್ಬಕಿ ಬ್ಯಾರೆ ಕಲರ್ ತಗೋಬೇಕಿಲ್ಲ ಅನ್ಬೇಕ. ಹಂಗೆ ತಲಾ ಒಬ್ಬಬೇಕಿ ಒಂದೊಂದ್ ತರ ಮಾತಾಡ್ತಾಳೆ. ಅದಕ್ಕೆ ಅಟ್ರನ್ನು ಕೂಡ ಕರ್ಕೊಂಡ್ ಬಂದ್ಬಿಟ್ರೆ ಅಂಗಡಿಗೆ ಎಲ್ಲಾರು ಕೂಡಿ ಒಂದ್ ಆರ್ಸ್ಕೊಂಡು ಹೋಗಾಕ್ ಬರ್ತತಿ. ಹಿಂದಾಗಡೆ ಆಕೆ ಒಂದೊಂದು ಈಕೆ ಒಂದೊಂದು ಅಂತ ಹೇಳಿ ಬದ್ಲಿ ಮಾಡಕ್ ಬಂದ್ರ ನೀವು ಒಂದ್ ಕೊಟ್ಟಿದ್ದನ್ನ ಬದ್ಲಿ ಮಾಡುದಿಲ್ರಿ ನಾವಂತೇಳಿ ಸುಳ್ಳ ಎಲ್ಲಾರ್ಗಿ ನಿಗ್ರದು.
ಹೊಗ್ಗು ಮರೆ, 7 ಮಂದಿ ಇದಾರು, 7 ಸೀರೆ ಒಯ್ತಾರಂತ ನಾ ಅನ್ಕೊಂಡ್ರ ಒಂದ ಸೀರೆ ಒಯ್ಯಾಕ 7 ಮಂದಿ ಬಂದಾರ ಇವ್ರು.
ಅದೆಲ್ಲ ಬಿಡಯಪ್ಪ, ರೇಟ್ ಮಾಡಿದ್ರದು ಎಷ್ಟು ಹೇಳಿ ಸೀರೆಗೆ?
ಅಕ್ಕಾರ ಇದು ಹೊಸ ನಮನಿ ರೀ, ಈಗ ಬಂದತ್ರಿ ಇದು, ಫ್ಯಾಷನೇಬಲ್ ರೀ. ಇದಕ್ಕೆ ಎಷ್ಟಾಕತ್ತಂದ್ರ 3,500 ರೂಪಾಯಿ ಆಕತ್ ನೋಡ್ರಿ ಅಕ್ಕಾರ.
ಏನ 3,500? ಹೋಗಯಪ್ಪ, ಭಾಳ ಆತಿದ. ಅದಂತ ನಾನು ಭಾಳ ಆತ್ಪ ಅದು.
ಇಲ್ರಿ ಅಕ್ಕಾರ, ಅದ್ರ ರೇಟ್ ಅದ್ರ ಮೇಲೆ ಬರ್ತೈತ್ರಿ ನೋಡ್ರಿ ಬೇಕಾದ್ರ ನೀವು ಚೀಟಿ ಮೇಲೆ.
ಯಾ ಬಿಡ ತಮ್ಮ, ನಮಗೆ ಗೊತ್ತಿಲ್ಲೇನ ಚೀಟಿ ಮೇಲಂತ. ನೀವೇನು 200 ರೂಪಾಯಿ ಸೀರೆಗೆ 2000 ರೂಪಾಯಿ ಬರ್ದಿರ್ತೀರಿ, ನಮ್ಗೆ ಗೊತ್ತಾಗುದಿಲ್ಲನ?
ಇಲ್ರಿ ಅಕ್ಕಾರ, ಹಂಗ್ಯಂಗ ಆಕತಿ? ನಾವು ಇದ್ದಷ್ಟ ಹೇಳ್ಬೇಕ್ರಿ ರೇಟ್. ಇದಕ್ಕೆ 3,500 ರೂಪಾಯಿ ಐತ್ರಿ ಅಕ್ಕಾರ.
ಈ ನೋಡ್ಪ, ಒಂದ್ ರೇಟ್ ಮಾಡು. ನೀ ಏನು ಅದ್ರ ಮೇಲೆ ಇದ್ದಿದ್ ರೇಟ್ ಹಿಡ್ಕೊಂಡ್ ಕುಂತ್ರ? ನೋಡಿ ಹಿಡಿ ಅಂದಿಟ್ಟ. ಹಾ, ನೀ ನೋಡಿ ಹಿಡಿದಂದ್ರ ಈಗ ರೇಟ್ ನಾವು ಮತ್ತೆ ಹೋಗಿ ನಮ್ಮ ಓಣ್ಯಾನರ್ಗೆಲ್ಲ ನಮ್ಮ ಊರನ್ನಾರೆಲ್ಲ ನಿನ್ನ ಅಂಗಡಿದ ಹೇಳ್ತೇವಿ, ಚಲೋ ಸಿಗ್ತಾ ಹೋಗ್ರಂತೇಳಿ. ಮತ್ತಟ ವ್ಯಾಪಾರ ಆಕತ್ ನಿಂದು. ನೀ ಏನ್ ಮತ್ತೆ ಒಂದ ರೇಟ್ ಹಿಡ್ಕೊಂಡ್ ಕುಂತಿ ಅಂದ್ರ ಬರಾರ್ನು ಬಂದ್ ಕೊಡ್ದು ನೋಡ್ ನಾವು.
ಏ, ಇಲ್ರಿ ಅಕ್ಕಾರ, ಹಂಗ್ಯಾಕ್ರಿ? ಆತ್ ತಗೋರಿ, ನೀವು ಒಂದ್ ರೇಟ್ ಹೇಳ್ರಿ ನೋಡ್ತೇನಂತ.
ಆತ್ ತಡ್ರಿ, ವೇಟ್ ವೇಟ್, ನಾ ಒಂದ್ ರೇಟ್ ಮಾಡ್ತಾನಂತ. ಅವಂಗೂ ಬೇಡ ನಮಗೂ ಬೇಡ. ಮೆತ್ತಗ ಐತಿ ಮುಟ್ಟಾಕ, ಉಟ್ಕೊಂಡ್ರು ಚಂದ ಕಾಣ್ತತಿ ನೋಡ್ಪ. ನಿನಗೂ ಬೇಡ ನಮಗೂ ಬೇಡ. ನೀನು 3,500 ರೂಪಾಯಿ ಹೇಳಿ, 3500. ಅದ್ರಾಗ ನಿನಗೂ ಲಾಸ್ ಆಗೋದು ಬೇಡ, ನಮಗೂ ಲಾಸ್ ಆಗೋದು ಬೇಡ, ಲುಕ್ಸಾನ್ ಆಗೋದ ಬೇಡ. ನಾ ಒಂದ್ ರೇಟ್ ಹೇಳ್ತೇನೆ. ಎಷ್ಟಂದ್ರೆ ಈ 3500 ಐತಲ್ಲ, ಇದ್ರಾಗ ಈ ಮೂರು ತೆಗೆದು ಬಿಡ್ತಮ್ಮ, 500 ರೂಪಾಯಿ ನೋಡಿ ಸೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.